ನನ್ನ ಕಾರಿಗೆ ರೆಂಟ್ ಕೊಡ್ಬೇಕ್ರಿ ನೀವು.
ಹೇಳ್ಬೇಕಲ್ಲ.
ಹೇಳ, ಏನ್ ಮಾಡ್ತೀನಿ ನೋಡ.
ಸ್ಟಾರ್ಟ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ.
ಇಲ್ವಾ?
ಮಿನಿಮಮ್ 5,000 ಕೊಡ್ಬೇಕ.
ಏ ಇಲ್ಲ ಇಲ್ಲ ಇಲ್ಲ, ಹಿಂಗೆಲ್ಲ ಮಾಡಿದ್ರೆ ನಾವು ಆರ್ಡರ್ ಕೊಡಂಗಿಲ್ಲ ನಾವು.
ಫಸ್ಟ್ ಸ್ಟಾರ್ಟಿಂಗ್ ನಾ ಮಾಡ್ಯಾರ ಅಂದ್ಕೂಳೆ ಈಗ ನೋಡಿದ್ವೆ ಅಂತಂದ್ರ ನಮ್ಮ ಮಮ್ಮಿ ಅಂದ್ಕೂಳೆ ಏ.
ಧಾರವಾಡದ ದೊಡ್ಡ ಕ್ರಿಯೇಟರ್ ಪ ಅವ.
ಏ ಅಣ್ಣ, ಹಂಗೆಲ್ಲ ಅನ್ಬೇಡಪ್ಪ. ಅವ್ರು ಬ್ಲಾಗ್ ಹಾಕ್ತಾರೆ, ಅವ್ರ PR ನ ರೊಕ್ಕ ಪೇ ಮಾಡ
ನಾವ್ ವ್ಲಾಗ್ನಾಗೆಲ್ಲ ಪೊಲೀಸ್ PSI ಇರುವಂತ ವ್ಲಾಗ್ ಇದೆ. ಶುರು ಮಾಡಲೇ ತಾಯಿ, ನಿಮ್ಮ ಆಶೀರ್ವಾದದಿಂದ.
ಮಾಡ್ಬಾರಪ್ಪ.
ನನ್ನ ಕಾರಿಗೆ ರೆಂಟ್ ಕೊಡ್ಬೇಕ್ರಿ ನೀವು.
ಮೊದ್ಲು ಲೈಟ್ ಹಚ್ರಿ, ಬೆಳಕಿನ ಕವಿತೆ ಅಂತ.
ಬೆಳಕ ಅಂತಿಲ್ಲ, ಹೇಗೆ ಬೆಳಕ? ಹಾ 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 ಹಾ
ಈ ಗಾಡಿಗೆ ಮತ್ತೆ ರೆಂಟ್ ಬೇರೆ ಕೊಡ್ಬೇಕಾ ನಾವು? ಹಾ, ಎಷ್ಟು ಹೇಳ್ರಿ, ಮಾತಾಡ್ರಿ.
30 ಮಿನಿಟ್ಸಿಗೆ 625 ರೂಪಾಯಿ.
ಹಾ
ಈ ಟೈಮಿಗೆ GST ಕೆಳಗೆ ಬಿದ್ದಿರೋದಕ್ಕೆ.
ಹಾ ಹಾ,
ಆ ಸ್ಲ್ಯಾಬ್ ಎರಡಾಗ್ಯಾವಲ್ಲ, ನಂದು 18ರ ಸ್ಲ್ಯಾಬಿಗೆ ಹಾಕ ಅಂತ. ಈಗ ಎವ್ರಿ ಟೈಮ್ ಬ್ರೋ, ಯಾ ಶಿವರಾತ್ರಿ ಆ ಪಿಕ್ಚರ್ಗೆ ಹೋದ್ರು ನನ್ನ ಕಾರ, ಗೋವಾ ಹೋದ್ರು
ಕಿಲೋಮೀಟರ್ ವೈಸ್ ಅಲ್ಲ.
ಅಲ್ಲ, ಅದಕ್ಕೆ ಕೇಳಿದ್ವಿ ನಾವು 625 625.
ನನ್ನ ಕಾರ, ಗಣಪತಿ ವಿಸರ್ಜನೆ ನನ್ನ ಕಾರ. ನಾಳೆ ಇವ್ರಿಗೆ ನಿಮ್ಗೆ ದಾರೆ ಮದ್ವೆ ಆದಾಗ ದಾರೆ ಎಳೆದು ಕೊಡೋಕು ಇದ ಕಾರ್ ಬರ್ಬೇಕು ಅನಸ್ತೈತಿ.
ಅದಕ್ಕ ಮತ್ ನಿನ್ ಕಾರ್ ಕೊಡುವಂಗ ನಾ ದೇವ್ರಿಗೆ ಬೇಡ್ಕೊಂಡಿದ್ದೆ.
ನನ್ನ ತಂಗಿಯ ಮದುವೆ ಜೋರು ಜೋರು ಜೋರು.
ಅಲ್ಲ ಅಲ್ಲ, ಕೊಂಕಣ ಮಾಡಕ್ ಹೋಗ್ಬೇಡ್ರಿ ನೀವು ಅದಕ್ಕೆ.
ಏ ಹಾ, ಲೈಟ್ ಇಲ್ಲ ಐತಲ್ಲ. ಹಾ ಹಾ, ಈಗ ಒಂದ್ 2 ನಿಮಿಷ,
ಅದನ್ನ ನೀವು ಸಪ್ರೇಟ್ ಕ್ಯಾಟಗರಿದಾಗ ಟ್ರೀಟ್ ಮಾಡ್ರಿ. ಒಂದ್ ಹೊಸ ಭಾಷೆ
2 ನಿಮಿಷ ಸುಮ್ಮಿರ್ತಿ ಅರ್ಪಿ, 2 ನಿಮಿಷ ಸುಮ್ಮಿರ ಒಂದ್ ಸ್ವಲ್ಪ. ಯಾಕೆ ಎಷ್ಟ್ ಬಡಬಡಸ್ತಾನ ಅವು ನಿಧಿಗಣ್ಣ ಬಡಬಡ್ಸಿದ ಹುಡುಗರು ಬಡಬಡ್ಸ್ದಂಗ ಬಡಬಡ್ಸ್ತಾನ ಅಂತ ನಾನು.
ಆತ್ ಬಿಡ್ರಿ, ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ, ಅಲ್ಲ ಮಾತಾಡಂಗಿಲ್ಲ.
ಮಾತಾಡ್ಬೇಡ ಅರ್ಪಿ, ಒಟ್ಟ ಮಾತಾಡ್ಬೇಡ. ಅಲ್ಲ ಅಲ್ಲಿ
ಶಟ್ಕೊಂಡ್ ನಾ ಶಟ್ಕೊಂಡೆ ಆತ ಇಡೀ ವ್ಲಾಗ್ ನಾ ಶಟ್ಕೊಂಡೆ ಇರ್ತೇನೆ.
ಶಟ್ಕೊಂಡಾರ ಹೌದು, ಹಿಂಗ ನಿಗರ್ಕೊಂಡಿರ್ತಾನ್ರಿ ಗಟ್ಟೆ ಶಟ್ಕೊಂಡ.
ಹೌದು. ಯಾರೇ ಏ RP ಎದಕ್ ಮಾತ್ರ ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕ್ರಲೆ, ಶಟ್ಕೊಂಡೇನ್ ನಾನು ಅಂತಂದ್ ನೆನ್ಪಿರ್ಲಿ ನಿಮ್ಗೆ, RP ಶಟ್ಕೊಂಡನ ಅಂತ ಇರ್ಬೇಕು.
ನನ್ನ ಹೆಸರು ಹೇಳ್ಬಿಟ್ಟಿನಿ. ಹಾ ಶಕ್, ಹಾ ಅದ್ನ ಹೇಳ್ತೇನಂತ ಶಕಟ್ಕೊಂಡಾನ ಅಂತ ಹೇಳಿ.
ಇನ್ನ ಸ್ವಲ್ಪ
ಈಗ ನಾವು ಹೊಂಟೇವ್ರಿ ಧಾರವಾಡದ ಕ್ವೀನ್ ಅಂತೇಳಿ. ಧಾರವಾಡದ ಜನ ಮತ್ತ ಅವರನ್ನು ಫಾಲೋ ಮಾಡ್ತಿರುವಂತ ಎಲ್ಲಾ ಜನರು ಅವರಿಗೆ ಬಿರುದು ಕೊಟ್ಟಾರ ಧಾರವಾಡದ ಕ್ವೀನ್ ಅಂತ ಹೇಳಿ. ಕಲ್ಯಾಣಿ ಸೌದಿ ಅವರ ಮನಿ ಗಣಪತಿನ ಕಳಿಸ್ಕೊಡಕ್ ಹೊಂಟೇವ್ರಿ ನಾವು. ನಾ ಫಸ್ಟ್ ಕೇಳಿದೆ ಮೆನ್ಯೂ ಏನೈತಿ, ಪಲಾವ್ ಅಂದ್ಲ. ಅಲ್ಲೇ ಮಕ ಸೊಟ್ಟ ಮಾಡಿದೆ ನಾನು. ಬಟ್ ಏನ್ ಮಾಡಾಕರ್ತೈತ್ರಿ, ದೊಡ್ಡ ದೊಡ್ಡ ಕ್ರಿಯೇಟರ್ ಅಕ್ಕಾರಪ್ಪ, ಏನಂತಿ?
ಕರೆಕ್ಟ್. ಈ ಮಾತು ಏನಂದಿಲ್ಲ, ಇಂಥ ದೊಡ್ಡ ದೊಡ್ಡ ಪಲಾವ್ ಕೊಟ್ರ ಕ್ರಿಯೇಟರ್ ಇಲ್ದವ್ರು ಏನ್ ಕೊಡ್ಬೇಕು?
ಹಾ ಹಾ ಹಾ, ಏನ್ ಮಾಡ್ಬೇಕಂತ ನಾನು ನಾರ್ಮಲ್ ಮಂದಿ ಏನಂತೀನಿ ನಾನು?
ಹಿಂಗ
ಹಾ
ನಾನಂತೂ ನನ್ನ ಒಪಿನಿಯನ್ ಶೇರ್ ಮಾಡಲ್ಲ,
ಕಲ್ಯಾಣಿ ಯಾಕ
ಹಾ, ಸಟ್ಕೊಂಡ ನಾವು.
ಶಟ್ಕೊಂಡೆ
ಯಾ,
ಸಟ್ಕೊಂಡನ್ರಿ.
ಈ ಇಡೀ ಬ್ಲಾಗ್
ಫಸ್ಟ್ ಟೈಮ್ ವ್ಲಾಗ್ ಮಸ್ತ್ ಆಗೋದೈತಿ. ಇವತ್ತ 9ನೇ ದಿನ ಗಣಪತಿ ಕಳಿಸ್ಕೊಡಾಕ ಹೊಂಟೇವ್ರಿ. ಇವತ್ತ ಆರ್ಪಿನೂ ತಮ್ಮ ಮನ್ಯಾಗಿಂದ ಗಣಪತಿನ ಕಳಿಸ್ಕೊಟ್ಟು ಮತ್ ಇನ್ನೊಂದ್ ಗಣಪತಿನ ಕಳಿಸ್ಕೊಡಕ್ ಎಷ್ಟು ಜವಾಬ್ದಾರಿ ಹೊತ್ತಾನ ನೋಡ್ರಿ ಅವ.
ನಾ ಬಂದ
ದೇವ್ರ, ನೀ ಇವ್ನಿಗೆ ಕಾರ್ ಕೊಟ್ಟಿದ್ದು ಒಂದ್ ಒಳ್ಳೇದಾತ್ಪ, ಒಳ್ಳೆ ಕೆಲ್ಸಕ್ಕೆ ಯೂಸ್ ಆತಿ. ಇಷ್ಟು ದಿವ್ಸ ಬರೇ ಲೇಡೀಸ್ ಕರ್ಕೊಂಡ್ ಅಡ್ಡಾಡಿದೆ, ಇದನ್ನ ಮಾಡ್ತಿದ್ದ ಅವ. But today it has served its purpose.
It was worth.
ನಾನು ಸಡನ್ ಆಗಿ ಗರ್ಲ್ ಫ್ರೆಂಡ್ ಮಾಡ್ಕೊಂಡೆ, ಮದ್ವಿ ಮಾಡ್ಕೊಂಡ್, ಮಕ್ಳು ಮಾಡ್ಕೊಂಡ್ ಬರ್ತೀನಲ್ಲ, ಅವಾಗ ಅಸಲಿ ಆಟ ಸ್ಟಾರ್ಟ್ ನಂದು.
ಹಾ,
ನೀ ಕರೆದ್ಕೊಳ್ಳೆ ನಾವ್ ಬರಂಗಿಲ್ಲ.
ಈಗ ಇದು ಗರ್ಲ್ ಫ್ರೆಂಡ್ ಅಂತೂ ಇರ್ಬೇಕ ಅನ್ಸ ಅಂತ ನನಗಂತೂ. ಅದ್ರದ್ದು ಬಿಡ್ರಿ, ಅವ ಲೈಟ್ ಆಗಿ ಹಿಂಟ್ ಕೊಡ್ತಾನ, ಗೇಮರ್ ಅಲ್ಲ, ಮಾತೊಳಗ ಪ್ಲೇ ಮಾಡ್ತಾನವ.
ಗೇಮರ್ ಪ್ಲೇಯರ್ ಪ್ಲೇಯರ್
ಸೊ ಹಂಗ ಪ್ಲೇ ಮಾಡಾತನ. ಬಟ್ ಗೊತ್ತಿದ್ದವ್ರಿಗೆ ಗೊತ್ತೈತಿ, ಗೊತ್ತಿಲ್ಲಾರ್ದವ್ರಿಗೆ ಗೊತ್ತಾಕತಿ ಅಷ್ಟೇ. ಏನಂತೆ ಆರ್ಪಿ?
ಸೂಪರ್ಗೆ ಸೂಪರು, RP boss super.
ಹಾ ಹಾ, ಇವತ್ತವ ತನಗ್ ತಾನ ಹೊಗಳ್ಕೊಂತನಂತೆ ಪ್ರಾಮಿಸ್ ಮಾಡಿ ಬಂದನ್ ದೇವ್ರಿಗೆ.
ನಾ ಅನ್ಕೊಂಡೇನಿ ಮಾತಾಡ ಅಂತಿಲ್ಲ ಆಕ್ಚುಲಿ.
ಎಸ್ ಎಸ್ ಎಸ್. ಕಲ್ಯಾಣಿ ಅವ್ರ ಮನಿಗೆ ಹೋಗಿ ಅವರ ಸ್ವಕುಟುಂಬದೊಂದಿಗೆ ನಾವು ಬೆರೆತು ಎಂಜಾಯ್ ಮಾಡಕಂತ ಹೊಂಟೀವಿ.
ಅಲ್ಲ ಬ್ರೋ, ನಾನು ವ್ಲಾಗ್ ಒಳಗೆ ಇನ್ನೊಂದು ಈ ಈಶ್ವರ್ ಅವ್ರ ಇದ್ರ ರಿಪ್ಲೇಸ್ ಮಾಡ್ರಿ ಬ್ರೋ.
ಯಾರ್ ನಿನ್ನ ಶೇಟ್ ಇಷ್ಟ್ ಲಘು ಶಾಣೆ
ತಿಳಿದು ಬಿಡ್ತಲ್ಲೋ.
ನಾನು ಮೊನ್ನೆ ರಾತ್ರಿ ಈಶ್ವರ್ ಅವ್ರ ಯಾವಾಗ ನಿಮ್ ಬ್ಲಾಗ್ ಒಳಗ ಇದ್ದಾಗ ಈಶ್ವರ್ ಅವ್ರದ್ efforts, aura, energy, charm, handsomeness, cuteness ಎಲ್ಲ ಇದ್ದಿದ್ ಅವ್ರದ್.
ಹೆಂಗದೇವ ಅಂತ. ಹೌದೌದೌದೌದು.
ಬರೇ ಚಾನೆಲ್ ಹೆಸರು ಇದ್ದಿದ್ ನಿಮ್ದು.
ಚಾನಲ್ ಹೆಸರು ಟ್ಯಾಲೆಂಟ್ ಒಂದು ಬಿಟ್ಟು ಎಲ್ಲ ಹೇಳಿದವ.
ಅಂದ್ರೆ ಏನದ
ಆರಾ ಲಾರಾ ಸಮರ.
ಅವ ಏನಂದ ಗೊತ್ತಾ? ಅವ ಏನಂದ, ಅವ್ನ್ ರಿಪ್ಲೇಸ್ ಮಾಡಿದ್ರು ಇವಂದು ಕ್ಯೂಟ್ನೆಸ್ ಅದ ಲೆವೆಲ್ ಇದ್ದಿಲ್ಲ ಅಂತ ಅನ್ಕೊಂಡ ಅವ.
ಇವನು ಸೇಮ್ ಈಗ ಈ ಬ್ಯೂಟಿ ಎಲ್ಲ ಎಲ್ಲ ಮೇಂಟೈನ್. ಸೊ ಆರ್ಪಿನ ನಾವು ಆ ಈಶ್ವರನ್ ಬದ್ಲಿ ಆರ್ಪಿನ್ ರಿಪ್ಲೇಸ್ ಮಾಡೇನ್ರಿ. ನನ್ ಬದ್ಲಿ ಈಶ್ವರ ಒಂದು ಹುಡುಗಿನ್ ತಂದ. She she.
ದೋಸ್ತಿ ದೋಸ್ತಿ
ಆ ಗಣಪಗ ಬೇಡ್ಕೊಳ ಅಂತ ನಮ್ದ ವ್ಯೂಸ್ ಬರ್ಲಿ, ದುನ್ಯಾದ ಮಂದಿ ನೋಡ್ಲಿ, ದುನ್ಯಾದ ವ್ಯೂಸ್ ಬರ್ಲಿ,
ಸ್ಟುಡಿಯೋ ಏನ್ ಮಾಡದ
ಬ್ರೋ ಇಲ್ಲೆಲ್ಲ
ಸುತ್ತಮುತ್ತಲಿದ್ದಂತ ಎಲ್ಲಾ ಕ್ರಿಯೇಟರ್ಸ್ಗೂ ವ್ಯೂಸ್ ಬರ್ಲಿ, ದುನ್ಯಾದ ಜನ ನೋಡ್ಲಿ, ಕೆಲ್ಸ ಬಕ್ಷಿ ಬಿಟ್ಟು ನಮ್ ವಿಡಿಯೋಸ್ ನೋಡ್ಲಿ, ಎಲ್ಲಾ ಯೂತ್ ನಮ್ ವಿಡಿಯೋಸ್ ನೋಡೇ ಬೆಳಿಲಿ ಅಂತ ಕೇಳ್ಕೊಂತ ನಾ ಮುಂದ್ ಹೊಂಟೇನಿ. ಸೊ ಈಗ ಏನೈತಿ, ಪಿಕ್ಚರ್ ಅವೆಲ್ಲ ಥಿಯೇಟ್ರಿಗೆ ಹೋಗಿ ನೋಡ್ತಿದ್ರ, ಅದ್ರ ಬದ್ಲಿ ನಾವು ನಿಮ್ ಮನಿಗೆ ನಾವೆಲ್ಲ ತಂದ್ ಕೊಡ ಅಂತೀವಿ. ಪಿಕ್ಚರ್ ಲೆಕ್ಕಕ್ಕಿಲ್ಲ ಅಂದ್ರು ನಮ್ಮ ಜೀವನದಾಗ ನಾವು ಹೀರೋಗಳಾಗಿ ನಮ್ಮ ಸ್ಟೋರಿ ನಾವು ತೋರ್ಸಾತ್ತೇವಿ. ನೋಡ್ರಿ, ಸಪೋರ್ಟ್ ಮಾಡ್ರಿ. ಆಮೇಲೆ ಇಲ್ಲೈತ್ ನೋಡ್ರಿ, ಹಿಂದೂ ಮಹಾಗಣಪತಿ 21 ದಿವ್ಸ ಇಡ್ತಾರ್ರಿ ಅಶೋಕ್ ನಗರದ್ದು.
ಚೀನಾ ಹೋಯಾ ಕೊರಿಯಾ ಗಣಪತಿ ಬಪ್ಪ ಮೋರ್ಯಾ.
ರೀಲ್ ನೋಡಿ ಹೇಳ ಅಂತನ್ರಿ. ಏಳೆಂಟಿದ್ ವಾದ್ರೊಳಗ ಒಂದ್ ನೆನಪಿಟ್ಕೊಂಡ ನಾವ.
ಹಿಂಗೆಲ್ಲ ಹೇಳಬೇಕು ಬ್ರೋ. ಕಮೆಂಟ್ ಸೆಕ್ಷನ್ ನೋಡ ಅಂದೆ ನಿಮ್ ಲಾಸ್ಟ್ ಬ್ಲಾಗ್ ಒಳಗ, ಚೈತಾಗ ಏರೈತಿ, ಚೈತಾ ಟೈಟ್ ಆಗ್ಯಾನ ಅಂತಂದ.
ಅಯ್ಯೋ ಗೊರ್ತಾ ಇಲ್ಲ ನಾವ್ ಯಾವಾಗ್ಲೂ.
ಅವ್ರಿಗೆಲ್ಲ ಗೊತ್ತೇ ಇಲ್ಲ. ಚೇತನ್ ಅವ್ರ ಹುಟ್ಟದಾಗ ನರ್ಸ್ ಗಂಡ ಹೆಣ್ಣು ನೋಟ ತನ್ಲಿಲ್ಲ. ಅಲ್ಲಿ ನೋಡ್ರಿ,
ಏನ್ ನಿಷೇಧಾಗಿದ್ದ ಹೊಟ್ಟೆನಂತ
ಟೈಟ್ ಟೈಟ್.
ಅದೆಲ್ಲ ಇರ್ಲಾರ್ದನು ಎಂಜಾಯ್ ಮಾಡ್ಬೋದು ಅನ್ನೋ ಜನಕ್ ಗೊತ್ತೇ ಇಲ್ಲ.
ಜನಕ್ ಗೊತ್ತೇ ಇಲ್ಲ. ನಾವ್ ಈಗ ಒಂದ್ ಸ್ವಲ್ಪ ಖುಷಿ ಅದೇ ಒಂದ್ ಊಟ್ಲಿ ಏನಾಗ್ಬಿಟ್ಟೈತಿ, ಪ್ರಪಂಚ ಸ್ಯಾಡ್ ಆಗ್ಬಿಟ್ಟೈತಿ ಆರ್ಪಿ.
ಹೌದು, ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಬರೇ ಒಂದ್ ಏನಾದ್ರು ಇನ್ನೊಂದು ಪ್ರಾಡಕ್ಟ್ ಬೇಕ ಅವ್ರಿಗೆ, ಇದು ಆಗಾಕ, ಏನಂದ್ರ ಹಾಯ್ ಆಗಾಕ, ಖುಷಿ ಪಡಾಕ.
ಹ್ಮ್ ಹ್ಮ್
ಡಿಪೆಂಡೆಂಟ್ ಪ್ರಪಂಚದಾಗ ಇಂಡಿಪೆಂಡೆಂಟ್ ಆಗಿ ಖುಷಿ ಪಡೋರ್ ನೋಡಿ ನೀ ಹಾಯ್ ಅದಿ, ನೀ ಹಿಂಗ, ನೀ ಫೇಕ್, ಏ what is this? ಏನ್ರಿ ಎಲ್ಲಾರು ಮಾದಕ ವ್ಯಸನ ಇಂಥದಕ್ ಡಿಪೆಂಡ್ ಆಗಿ ಮಾಡೋದಲ್ಲ. ನಾವು ಖುಷಿ, ನಮ್ಮ ಮನಸ್ಸು, ನಮ್ಮ ಮನಸ್ಸು ಖುಷಿ ಇತ್ತಂದ್ರ ಪ್ರಪಂಚ ಖುಷಿಯಾಗಿ ಕಾಣಿಸ್ತೈತಿ.
ಹ್ಮ್ ಹೇಳ್ರಿ ಬ್ರೋ, ನೀವು
ನೀವು ದುಃಖದಾಗಿದ್ರಂದ್ರ ಕಣ್ಣ ಕಣ್ಣಿಟ್ಟ ಅಂತೇನಿ, ಮನಸ್ಸು ಖುಷಿಯಾಗಿತ್ತಂದ್ರ ಪ್ರಪಂಚ ಖುಷಿಯಾಗಿರ್ತೈತಿ.
ಕಣ್ಣ ಕಣ್ಣಿಟ್ ಹೇಳ್ರಿ ಬ್ರೋ, ಕಣ್ಣ ಕಣ್ಣಿಟ್ ಹೇಳ್ರಿ ಅವ್ರಿಗೆಲ್ಲಾರು.
ನಿಮ್ಮ ಮನಸ್ಸು ಕೆಟ್ಟಿತ್ತಂದ್ರ ಪ್ರಪಂಚ ಯಾವತ್ತು ಕೆಟ್ಟದಾಗೆ ಇರ್ತೈತಿ.
ಬ್ರೋ, ನೀವ್ ಎಣ್ಣೆ ಹೊಡೆದಿಲ್ಲ ಅಂತ ಪ್ರೂವ್ ಮಾಡ್ಕೊಳಕ 45 ಮಗ್ಗಿ ಹೇಳ್ರಿ ಬ್ರೋ, ಅವ್ರಿಗೆ ಗೊತ್ತಾಗ್ಲಿ ಅವ್ರಿಗೆ.
45 ಒಂದ್ಲೆ 45, 45 ಎರಡ್ಲೆ 90, 45 ಮೂರ್ಲೆ 135, 45 ನಾಲ್ಕಲೆ 170, 45 ಐದ್ಲೆ 215, 45 ಎಷ್ಟ ಮುಂದೈತ್ ನೋಡ್ರಿ.
ಸೂಪರ್.
ಇಷ್ಟರ ಹೇಳಿದ ಅಲ್ಲ, ಡೇರಿಂಗ್ ಇಲ್ಲ ಉಳ್ದವ್ರ ತೊದಲೇಡಿ ಬಿಡ್ತಿದ್ರ.
ಇಲ್ಲಿ ಮಠ ಹೇಳಿದ್ರಲ್ಲ.
45 45 ಬರಂಗಿಲ್ಲ, ನಾ 20 ಐತನಿ ಎಕ್ಸ್ಕ್ಯೂಸಸ್ ಕೊಡ್ತಿದ್ರ. I am not like that. Try ಮಾಡಿದೆ. Always try, try, try until you flop.
ಅಲ್ಲಿ ಹೋದ್ರ ಸಿಕ್ಕೊಂತೇವೆ, ಇಲ್ಲಿ ರೋಡ್ದಾಗ ಹೋದ್ರ ಸಿಕ್ಕೊಂತೇವೆ.
ಒಂದ್ ಹಾಡ್ ಹಾಡ್ ಮುಗಿಸ್ಬಿಡ ಅರ್ಕ.
ಬೋರೆ ಬೋರೆ ಅಶಕದ ಬೂರ ಹಸಸ್ತೆದ ಕಲಿರಸಿ ಬೂರ ಹಮ್ಮತೆ ಶೇಖನಿ ಡ್ಯಾಡಿ ನಾತಕ ಮನ್ನಯ ತೋರ್ ಬೋರೆ ಬೋರೆ ಹಮ್ಮ ಮಮ್ಸೆ ತಂಗ್ ಸಾರ ಸರ ಬಚ್ಚನರೆ ಹಂಸೆ.
ಲಿರಿಕ್ಸ್ ನೋಡಿದ್ ನೋಡವ ಈಗ ಲಿರಿಕ್ಸ್ ನೋಡಿ.
ಲಿರಿಕ್ಸ್ ಆತ. ಅವ್ರ ಓಣಿ ಅಂತಮದ. ಅವ್ರ ಓಣ್ಯಾಗ ದಿನಾ ಮುಂಜಾನೆ ಎಲ್ಲಾರು ಕೂಡ್ತಾರ ಒಂದ್ ಗ್ರೌಂಡ್ನ್ಯಾಗ. ಅದು ಬಾಜುಕ ಸ್ಮಶಾನ ಐತಲ್ರಿ, ಅಲ್ಲಿ ಕೂಡ್ತಾರ.
ಹೆಂಗ್
ಕೂಡಿ ಇದ್ನ ಹಾಡ್ ಹಾಡಿ ಅಲ್ಲಿ ಇದ್ದಿದ್ದ ಇವಕ್ಕೆಲ್ಲ ಆತ್ಮಗಳಿಗೆ ಪವರ್ ಕೊಡ್ತಾರ ಇವ್ರು. Guys, finale is here guys, finale. ಯಾಕಂದ್ರ ನಾವು ಆಲ್ರೆಡಿ ಬಂದ ಮುಟ್ಟಿದ್ವಿ ಕಲ್ಯಾಣಿ ಅವ್ರ ಮನಿ. ತೋರ್ಸುನ್ರಿ ಕಲ್ಯಾಣಿ ಮನಿ ನೋಡ್ರಿ. ಕಲ್ಯಾಣಿ ಮನಿ ಫುಲ್ ಡಿಜೆ ಹಚ್ಬಿಟ್ರ. ಇವತ್ತೇನ್ ಅಕ್ಕತೆ ಇಲ್ಲ ವ್ಲಾಗ್. ಕಲ್ಯಾಣಿ ಕೈಲೇ ಮಾಡಿದ್ ನೋಡ್ರಿ ಗಣಪತಿ.
ಆಮೇಲೆ ಹೇಳ್ಬೇಕಲ್ಲ.
ಹೇಳ, ಏನ್ ಮಾಡ್ತೀನಿ ನೋಡ.
ಸ್ಟಾರ್ಟ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ.
ಜೈ
ಬಪ್ಪರೆ ಬಪ್ಪ,
ಗಣಪತಿ ಬಪ್ಪ,
ಬಪ್ಪರೆ ಬಪ್ಪ.
ಗಣಪತಿ ಬಪ್ಪ. ಮುಂದೆ ಇನ್ನೊಂದ್ಸಲ,
ಏನ್ರಿ ಎಷ್ಟ್ ಸಲ?
ಮೂರ್ ಸಲ ಆಗ್ಬೇಕದ. ಇನ್ನೊಂದ್ ಗಣಪತಿ ಬಪ್ಪ.
ಬಪ್ಪರೆ ಬಪ್ಪ. ನಿಮ್ಮದೈತಿಲ್ಲ, ನಾ ಬರ್ತೇನಂತ.
ಕೈಲೇ ಮಾಡಿದ್ದಕ್ಕೆ. ಹ್ಮ್ ಹ್ಮ್ ಕಲ್ಯಾಣಿ ಮಾಡಿದ ಗಣಪತಿ.
ಕಲ್ಯಾಣ ಮಾಡಿದ್ದೆ.
ಹೌದಾ?
ನೆಕ್ಸ್ಟ್ ಟೈಮ್ ಇಲ್ಲೇ ಏಕಿಗೆ ಆರ್ಡರ್ ಕೊಡ ಅಂತ ನಾನು. ಏನಂತೆ ಕಲ್ಯಾಣಿ?
ಆರಾಮ್.
ಹಾ ರೀ,
ನೀನ ಮಾಡಿದ್ವಲ್ಲ ಅಂದ ಕೈಲೆ? ಹಾ, ಈಕಿಗೆ ಆರ್ಡರ್ ನೆಕ್ಸ್ಟ್ ಟೈಮ್.
ಹೌದಾ?
ಹಾ, ನಾನೇ ಮಾಡಿದ್ದೆ.
ಹಾ, ಎಷ್ಟ ಪ್ರೈಸಿಂಗ್ ಗೀಸಿಂಗ್ ಎಲ್ಲ ಹೇಳ್ಬಿಡ.
ಅವ್ರು ನಂಗೆ 2000 ಕೊಟ್ಟಾರಿ, 2500.
ಎಷ್ಟ? 2000? 2500. ನಮಗೊಂದ್ ಅಲ್ಲ, ನಮ್ದು ಕೋಡ್, ನಾವು ಹಿಂಗ ಫ್ರೆಂಡ್ಶಿಪ್ ಕೋಡ್ ಹಾಕಿ
ನಮಗ್ ಕಾಂಟ್ಯಾಕ್ಟ್ ಮಾಡ್ಲಿ.
ಇಲ್ಲ ಇಲ್ಲ, ಫ್ರೆಂಡ್ಶಿಪ್ ಕೊಡಿಲ್ಲ.
300 ರೂಪಾಯಿ.
ಕೊಡಬೇಕಾ ಕೊಡಬೇಕಾ ರೀ?
ಅದ 300 ರೂಪಾಯಿ.
300 ರೂಪಾಯಿ ಕೊಡ್ಬೇಕಿಲ್ಲ, ಮಿನಿಮಮ್ 5000 ಕೊಡ್ಬೇಕಾ?
ಇಲ್ವಾ? ಏ ಇಲ್ಲ ಇಲ್ಲ ಇಲ್ಲ, ಹಿಂಗೆಲ್ಲ ಮಾಡಿದ್ರೆ ನಾವು ಆರ್ಡರ್ ಕೊಡಂಗಿಲ್ಲ ನಾವು. Kalyani, no orders at all.
ಇಲ್ಲ, ಮಿನಿಮಮ್ 5000. ಬರ್ರಿ ಇಲ್ಲಿ, ನಂಗೆ
ನಡ್ರಿ ನಡ್ರಿ, ಹೋಗು ನಡ್ರಿ.
ಭಾಳ ಡಿಫ್ರೆಂಟ್.
ಇಷ್ಟಕ್ಕೆ ರೆಡಿ ಆಗಿ ಕಲ್ಯಾಣಿ ಜರೂರತ್ತಿನ ಹೇಳಿ ನೀನು.
ಯಾಕೆ ರೆಡಿ
ಹಾ, ನಮಗೆಲ್ಲ ಹಿಂಗ ನಾವು ಈಗ ಒಬ್ಬಕ್ಕೆ ಜಗಮಗ ಜಗಮಗ. ಎಷ್ಟು ಉಸ್ತುವಾರಿ, ಎಷ್ಟು ಉಸ್ತುವಾರಿ ತೋಣ ಅಂತ ನೋಡಿ ಕಲ್ಯಾಣಿ. ಹಾ ಹಾ, ಆಕಿ ಒಂದ್ ಎಲ್ಲಾ ಫಂಕ್ಷನ್ ಒಳಗ ಒಂದ್ ಹತ್ತಿ ಇರ್ತಾ ಗೊತ್ತ್ರಿ, ಗಡಿಬಿಡಿ ಮಾಡೋ ಹತ್ತಿ, ಆ ಟೈಪ್ ಆಕ್ಟ್ ಮಾಡ ಅಂತ ಕಲ್ಯಾಣಿ.
ಎಲ್ಲಾರು ಬರ್ರಿ.
ಕಲ್ಯಾಣಿ ಅವ್ರ ಪ್ರಾಪರ್ಟಿ ತೋರಿಸ್ತೇನೆ ನೋಡ್ರಿ. ಕಲ್ಯಾಣಿ ಅವರ ಸಾಮ್ರಾಜ್ಯ ತೋರ್ಸಕಂತ ನಾ ಬಂದೀನಿ.
ಸಾಕ್ ಮಾಡ್ರಿ ಮತ್ತೆ.
ಕಲ್ಯಾಣಿ ಸೌದಿ ಅವರ ಸಾಮ್ರಾಜ್ಯಕ್ಕೆ ನಾವು ಕಾಲಿಟ್ವಿ ಈಗ ನೋಡ್ರಿ. ಏನ್ ಆಸ್ತಿ ಏನ್ ಕಡಿಮೆ ಇಲ್ರಿ, ಹೇಳ್ತೀನಿ ಕೇಳ್ರಿ, ಆಸ್ತಿಗೆ ಏನ್ ಕಡಿಮೆ ಇಲ್ಲ. ಇವನ ಹೆಸರು ಪ್ರತೀಕ್ ಅಂತ ಹೇಳಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಗುಡ್ ಡಾನ್ಸರ್ ಅಂಡ್ ರೀಕ್ರಿಯೇಟ್ ಮಾಡ್ತಾನ, ವಿಡಿಯೋಸ್ ಎಲ್ಲ ಚಲೋ ಮಾಡ್ತಾರ.
Thank you so much. Yes.
And ಇಲ್ಲದಾನ
ಹೊಂಗಿರಣದೊಳಗೆ ಸುಂದರ ರವಿ ಮಾಮ.
ನಮ್ ರವಿಚಂದ್ರ ಅವ್ರ ಸೆಕೆಂಡ್ ವರ್ಷನ್ ಅನ್ಬೋದು ಕೂಲದೊಳಗ. ಜೀವನ್ ಕಲ್ಯಾಣಿ ಫ್ರೆಂಡ್, ಆಮೇಲೆ ವಿಡಿಯೋನು ಮಾಡ್ತಾನೆ. ಆಮೇಲೆ ಮತ್ತೆಲ್ಲ ಉಳ್ದೋರ್ ಯಾರಾದರು ನಿಮ್ ಬಾಯ್ಸ್ ಉಳ್ದೋರ್ ಎಲ್ಲ?
ಎಕ್ಸ್ಕ್ಯೂಸ್ ಮೀ, ನನ್ನ ಹೆಸರು ನಿತೀಶ್.
ನಿತೀಶ್
ಜೀವನ ಅಲ್ಲ ಇವ, ಜೀವನ ಇಲ್ಲ. ಹೆಸರು ಗೊತ್ತಿಲ್ಲ ಅಣ್ಣ.
ಕನ್ಫ್ಯೂಸ್ ಆಗ್ಬಿಟ್ಟೆ ನಾನು. ನಿತೀಶ್ಗೆ ನಾನು ಸಾರಿ ಕೇಳ್ತೇನೆ, ಸಾರಿ ನಿತೀಶ್. ಇವ ನಮ್ಮ ಸಾವ್ಕಾರ.
ಒಬ್ಬನೇ ಒಬ್ಬನೇ ಯಜಮಾನ.
ಸಾವ್ಕಾರ ಎಲ್ಲಿ ಇರ್ತಾರ ಅಲ್ಲಿ ರೊಕ್ಕದ ಹೊಳಿ ಹರಿತಿರ್ತೈತಿ, ಹೌದಲ್ಲ ಸಾವ್ಕಾರ? Crazy boy from Leelavathi Palace.
ಗೊತ್ತ
Last time ನನಗೆ ಏನೋ ಸ್ಪೆಷಲ್ ಮಾಡಿ ತಿನ್ಸಿದ್ದಪ್ಪ.
ವೆಜ್ ಯಾರೇ ಬರಕ.
ಏನ ಹಾ, ಆಮೇಲೆ ಇಲ್ಲದನ ರೀ, ಅವ ಏನ್ ಅಡಿಗೆ ಮಾಡಿಲ್ಲ, ಮಾಡ್ಸಿಸಿದ.
ವೆಜ್ ಹರ ಬರ ಕಬಾಬ್. ಹೆಂಗಿತ್ತಣ್ಣ ರಿವ್ಯೂ ಕೊಡ್ರಿ ಅದ್ರದ್ದು.
ಹೇಳಿ ಮಾಡ್ಸೋಣ, ಹೇಳಿ ಮಾಡಿಲ್ಲ.
ಹಾ, ಹೇಳಿ ಮಾಡ್ಸ. ಆಮೇಲೆ ಇಲ್ಲ ಸಾಹಿಲ್,
ನಮಸ್ಕಾರ.
ಇದು ಏನಂತಾರ ಟಾಲೆಸ್ಟ್ ಬುರ್ಜ್ ಖಲೀಫಾ ಫಾರ್ ಇದು ಕಲ್ಯಾಣಿ ಗ್ರೂಪ್. ನಮ್ ಬುರ್ಜ್ ಖಲೀಫಾ ಇಲ್ಲದ ನೋಡು. ಹಾ, ಇವ್ರ let's go. ಈಗ ಹಾಡ್ ಹಾಡ್ತಾರ ನಮ್ಮ ಸಂಗೀತ ನಿರ್ದೇಶಕರಾಗಿರುವಂತ ಬನ್ನಿ ಸರ್.
ಇಲ್ಲ ಇಲ್ಲ, ಪ್ಲೇಬ್ಯಾಕ್ ಸಿಂಗರ್ ಇಲ್ಲಿದ್ದಾರೆ.
ಹೌದೌದು, ಯಾರ ಹಾಡಿದೆ ಅದು ಹಾಡಿ ಇನ್ನೊಂದ್ಸಲ.
ನಾ ಕಾರ್ದಾಗ ಆಡ್ದಲ್ಲ.
ಅಲ್ಲ, 300 ಜನ ಕರ್ದಾಳ, ಪಲಾವ್ ನೋಡಿ ಇಷ್ಟ ಅರ್ಧ ಅರ್ಧ ಇದ್ರಾಗೂ ಜುಪ್ಪಣ
ಈ ಜಾಮೂನ್ ಅದಾವಲ್ರಿ,
ಜಾಮೂನ. ಓಕೆ,
ಏ ಪಲಾವ್ ಅದ ಕಪ್ದಾಗ ಕೊಡ್ತಾರ ನೋಡಲ್ಲ.
ನೀ ಮಾಡಿ ಜಾಮೂನ ರಿವ್ಯೂ ಮಾಡ್ರ ಯಾರ ಬಾಯ್ಸ್ ರಿವ್ಯೂ ಮಾಡ್ರ.
ನಾನು ಮಾಡೇನ್
ಏ
ಈ ಜಾಮೂನ್. ಐ ಹಂಗ್ಯಾಕ್ರಿ ಅದೇ ಹಿಂಗಂತೀರಂತ ನಮ್ಮ ಮಮ್ಮಿ ಮಾಡಿದ್ದದ.
ಚಲೋ ಆಗೈತ್, ಮಸ್ತ್ ಸ್ಪೆಷಲ್ ಟೇಸ್ಟ್. ಆಂಟಿ ಮಾಡಿದ್ದ, ಆಂಟಿ ಮಾಡಿದ್ ಬೆಸ್ಟ್ ಫೇವ್ರೆಟ್ ನಾನ.
ಏ ಮಸ್ತ್ ಸ್ಮೆಲ್ ಮಸ್ತ್ ಬರತೈತಿ. ಏನ್ ಸ್ಮೆಲ್ ಬರತೈತಲ್ಲ ಅಣ್ಣ, ಮಸ್ತ್.
ಹೌದು, MTR ನವ್ರ ಇವ್ರ ಮಮ್ಮಿ ಮಾಡಿದ ತಗೊಂಡ್ ಹೋಗುದ್ರಿ.
ಫಸ್ಟ್ ಸ್ಟಾರ್ಟಿಂಗ್ ನಾ ಮಾಡೇನ್ ಅಂದ್ಕೂಳೆ ಹಿಂಗ್ ನೋಡಿದ್ವೆ ಅಂತಂದ್ರ ನಮ್ಮ ಮಮ್ಮಿ ಅಂದ್ಕೂಳೆ ಏ ಏ
ಇನ್ ನೋಡ್ರಿ, ಕಾನ್ಫಿಡೆನ್ಸ್ ಇಲ್ಲ, ಫ್ರಂಟ್ ಕ್ಯಾಮ್ರಾಲೇ ಮಾಡ್ತಾಳ, ಕ್ವಾಲಿಟಿನೂ ಕೆಡ್ತೈತಿ, ಸರಿ ಇರ್ಲಿಕ್ಕಿದ.
ನಡೀತೈತ್ರಿ.
ಇದು ನೋಡ್ರಿ ರಿಯಲ್ ವ್ಲಾಗರ್ಸ್ ಅಂದ್ರೆ.
ಏನಿಲ್ಲ ಏನಿಲ್ಲ ಏನಿಲ್ಲ.
ಇರ್ಲಿ ಕಲ್ಯಾಣಿ, ಸುಮ್ಮಿರ್ಬೆ, ನನಗೆ ಸಿಟ್ಟು ತರ್ಸ್ಬೇಡಿ. ಮನಿ ಕರ್ಸುದಲ್ಲ ಹಿಂಗೆಲ್ಲ
ಏನ್ ಏನ್ರಿ ಏನಂದ್ರೆ
ಲಘು ಲಘು ಏನೈತಿ ಮೆನ್ಯೂ ಹೇಳು, ಮೆನ್ಯೂ ಹೇಳು.
ಪುಲಾವ, ಆಮೇಲೆ ಇದು ಮಿರ್ಚಿ, ಆಮೇಲೆ ಜಾಮೂನ್.
ಜಾಮೂನ್. ಏನಂತೆ ಸುಮಿತ?
ಅವ ಮಾತಾಡಂಗಿಲ್ಲ ಬ್ರೋ. ಅವ ಯಾವ ಬ್ಲಾಗ್ ಒಳಗೂ ಮಾತಾಡಲ್ಲ. ಲಾಸ್ಟ್ ಒಂದ್ ಬ್ಲಾಗ್ ಒಳಗ ನಾ ಏನ್ ಹೇಳ್ಯಾರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳಪ್ಪ ಅಷ್ಟೇ ಹೇಳ್ಯಾನವ.
ಅವ ಬರೇ ಅವನ ಹುಡುಗಿ ಮುಂದ್. ಹಾ ಹಾ, ಅಷ್ಟ ಬೆಡ್ರೂಮ್ನಾಗ.
ಎಲ್ಲಾರು ಒಂದ್ ಮಾತಾಡಿ ನಾವು ಒಬ್ರ ಮಾತಾಡಂಗಿಲ್ಲ.
ಹೌದೌದು,
ಎದಕ್ಕೆ ಪ್ರಾಬ್ಲಮ್ ಏನ್ ಮಾತಾಡ್ಲಾರ್ದ
ಅವ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾನೋ.
ಅಂದ್ರೆ ಏನ್ ಹೇಳ ಅಂತೀರಿ ನೀವು?
ಅವ ಬೆಡ್ರೂಮ್ಸ್ನಾಗ ಅಷ್ಟ ಮಾತಾಡ್ತಾನ. ಅವ್ನು ಓದ್ತಿರ್ತಾನ, ತನಗ ತಾನೇ ಪ್ರಾಕ್ಟೀಸ್ ಮಾಡುದು ಬೆಡ್ರೂಮ್ನಾಗ.
ಇದ್ರ ಅವನ್ ಗತೆ ಇರ್ಬೇಕು ಬ್ರೋ, ನಿಮ್ ಗತೆ ಅಲ್ಲ.
ಇದ್ರ ಇದ್ರ ನೆಮ್ಮದಿ ಆಗಿರ್ಬೇಕು, ಇಲ್ಲ ಸುಮ್ಮನೆ ಇರ್ಬೇಕು, ಇಲ್ಲ ಅಂದ್ರೆ ಇರಬಾರ್ದು. ಅಲ್ಲ ಅಲ್ಲ ಬನ RP, ನೀ ಗಂಡಸ ಆಗಿದ್ರ ಬರ್ಸ್.
वाह क्या एक्टिंग कर रहा है।
ವಾ, ಸೈಡ್ ಇದ್ದವ್ರು ಆಕ್ಟಿಂಗ್ ಮಾಡ್ರು.
ವಾ ಓ ಓ ಓ ಓ ಓ ಓ Amazon Amazon guys, Amazon. ಕೇಳೆ ಪ್ರೇಮಿಗಳೇ, ಒಬ್ಬನು ಪ್ರೇಮಿಯು ಇದ್ದನು, ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ. ಟಣಣ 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 ಟಣಣ. ಕೇಳೆ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು, ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ.
ಮಗ್ನ ಆಗ್ಬಿಟ್ಟಾನ ಆರ್ಪಿ.
ನನ್ಕಿದ್ರೆ ಬೆಟರ್ ಇತ್ತು ಆಕ್ಚುಲಿ, ಇದೇ ಹಾಕ್ರಿ ನೀವು.
ಹಾಕ್ಲೆ ಇಲ್ಲ, ಇಬ್ರದ್ದು ಹಾಕೋಣ. ಗತ್ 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 ಗತ್. ಎಸ್, ಧನ್ಯವಾದಗಳು ಬಾಳ. ನನಗ ಹಗಲೆ ಮೂಲೆ ಶೋಸಿಗೆ ಕರಿಬೇಡ್ರಿ, ನಾ ಬಿಸಿ ಇರ್ತೇನೆ. ಹಾ, ಇಲ್ಲೇ ನೋಡಿದ್ರೆ ಮುಗೀತ್. ಇದನ್ನ ಪ್ಲೇ ಮಾಡ್ಕೋರಿ, ಎಲ್ಲ ಕೇಳೋದಿತ್ತ, ಕಾಪಿರೈಟ್ ಫ್ರೀ. ನಾವ ಸೂರಜ್ ಅವ್ರ ಅಪ್ಪರ್ ಸೂರಜನ್ನ ಡಿಸೋನ್ ಮಾಡಿ ಸುಮಿತ್ನ ತೋಣ ಅಂತಾರ್ರಿ.
ಯಾಕಂದ್ರ ಸುಮಿತ್ ನೀವು ಏನ್ ರೀಲ್ಸ್ ಅದಾವಲ್ಲ, ಸಮಾಜಕ್ಕೊಂದ್ ಮೆಸೇಜ್. ಸೂರಜ್ ಏನ್ ವಿಡಿಯೋಸ್ ಅದಾವಲ್ಲ, ಸಮಾಜಕ್ಕೊಂದ್
ಹಾ, ಸಮಾಜದಿಂದ ಮೆಸೇಜ್ ತೆಗ್ಯಾಕಂತ ಮೆಸೇಜ್ ತಕೊಂಡ್ ಹೊಂಟವ್ ಸೂರಜನ್. ಹಂಗಾಗಿ ಅವ್ರ ಅಪ್ಪರ ಡಿಸೋನ್ ಮಾಡ ಅಂತಾರ, ಇವನ್ ತಗೊಂತಾರ. ಭಕ್ಷ್ಯ ಭೋಜನಗಳನ್ನ ತೋರ್ಸಾಕ್ ಕರ್ಕೊಂಡ್ ಹೊಂಟೇನಿ. ಕಲ್ಯಾಣಿ ಸಾಮ್ರಾಜ್ಯದ ಭಕ್ಷ್ಯ ಭೋಜನ ಕೊಂಟೇವ್ರಿ. ಅಲ್ಲ, ಕೆಲ್ಸ ನೋಡ್ರಿ ಕಲ್ಯಾಣಿ ಅವ್ರು ಬಾರಿ.
ನಾವು ವಿಡಿಯೋ ಬಂದ್ ಕೂಡ ಪಟ್ನೆ ಕೆಲಸ ಏನ್ರ ಒಂದ್ ತಾಟ ಗೀಟ ಇಟ್ಕೊಂಡು ನಿಂತ್ಬಿಡ್ತೇವೆ.
ಹೌದು, ಅದ ಸೂ ಫ್ರಮ್ ಸೂ ಒಳಗ ಭಾವ ಇದ್ದಂಗ ನಮ್ ಕಲ್ಯಾಣಿ. ವಿಡಿಯೋ ಅನ್ನತ್ತ ಸಟ್ ಸಟ್ ಕೆಲ್ಸ ಮಾಡಕಂದ್ಬಿಡ್ತಾರ. ಕ್ವಾಲಿಟಿ ನೋಡ್ರಿ. ಆ ಎಲಿನ ರಿಪ್ಲೇಸ್ ಮಾಡಿ ಪ್ಲಾಸ್ಟಿಕ್ ಎಲಿ ಅಂಟಿಸ್ಯಾರ್ರಿ. ಕ್ರೇಜಿ. ಎಲಿ ರಿಪ್ಲೇಸ್, ಒರಿಜಿನಲ್ ಎಲಿ ರಿಪ್ಲೇಸ್ ಪ್ಲಾಸ್ಟಿಕ್ ಎಲಿ ಟೆಕ್ನಾಲಜಿ ನೋಡ್ರಿ. ಕಲ್ಯಾಣಿ ಅವ್ರು ಅವ್ರ ಮನಿಯೊಳಗ ಎಂತೆಂತ ಕ್ರಿಯೇಟರ್ಸ್ ನ ಕೆಲ್ಸಕ್ಕೆ ಇಟ್ಕೊಂಡಾರಂತೆ.
ಆರ್ಪಿ ಇವು ಸುಮಿತ್ ಅಂತ ಜಾಮೂನ್ ಬೆಳೆಸಿದ.
ಅದಕ್ಕ ಜಾಮೂನ್ ಬೆಳೆಸಿದ.
ಅಲ್ಲಿ ನೋಡಿ ತಳ ಬಿದ್ದಾವ, ತೋರ್ಸ್ ತೋರ್ಸ್.
ಇಲ್ಲೇದೋ
ಅವ್ ಹೆಂಗ್ ಬಿದ್ದವ್ ನೋಡ್ರಿ ಪಾಪ್. ಅವನು ಜಾಮೂನ್ ಬಿದ್ದಂಗ ಆಗ್ಯಾವ, ಅಷ್ಟು ಫೀಲ್ ಆಗಿತ್ ನಮಗ.
ಅದಕ್ಕೆ
ಅದಕ್ಕ ಆ ಜಾಮೂನ್ ವಾಪಸ್ ಕೊಡಾತೇವ್ರಿ. ಬಿಡಿಸಿದ ತಪ್ಪಿಗೆ ಈ ಜಾಮೂನ್ ತಿನ್ನಿಸಿ ಅವನ್ ಜಾಮೂನ್ ನೆಕ್ಬೇಕು ನೀನು.
ಕೇಳ್ತಾರ.
ಕೇಳ್ಸಾಗ ಹಾ ನೆಕ್ಬೇಕು. ನೀನ್ ತಿನ್ಸಪ್ಪ ನಮ್ಮಪ್ಪ ಶರಣ, ನೀ ಫ್ರೆಶ್ ಅಂತ ತಿನ್ಸಪ್ಪ.
ಸ್ಟಾರ್ಟಿಂಗ್
ತಮ್ಮ ತಮ್ಮ, thank you, thank you.
ಚಲೋ ಬಂತಿಲ್ಲ ಇನ್ನೊಂದ್ ಮತ್ತೆ.
Appaji Appaji picture ನೋಡಿ ಇನ್ನಿಲ್ಲ?
ಹ್ಯಾಂಡ್ ಶೇಕ್ ಕೊಡ ಮಿಸ್ ಮಾಡಿದ್ರಿ.
ವಿಷ್ಣುವರ್ಧನ್ ಅವ್ರು, ಅಲ್ಲ ವಿಷ್ಣುವರ್ಧನ್ ಅವ್ರ ಅಪ್ಪಾಜಿ ಪಿಕ್ಚರ್ ಹೆಂಗಂದ್ರ ಹಿಂಗ್ ಕುಂದಿರ್ತಾನವ, ಎಲ್ಲಾರು ಬಂದ್ ಸೇಮ್ ಹಂಗ ಈಗ.
ಹಾ ಕೊಟ್.
ಸಿಂಹ ಸಿಂಹ
ಹಾ, ಅಪ್ಪಾಜಿ ಅಪ್ಪಾಜಿ
ಕಮಾನ್ ಪವನ್ ಗೋ.
ಒಂದು ಇಡೇದ
ನಮ್ಮ ಅಪ್ಪಾಜಿ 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 ನಮ್ಮ ಹೆಂಗ್ ನುಂಗ್ತಾನ ನೋಡ್ರಿ. ಆ ಆ ಒಂದೊಂದು ದೊಡ್ಡ ದೊಡ್ಡ ಬಾಲ ನುಂಗ್ತಾನವ. ಇದ್ ಹೆಂಗ್ ಪ್ರಾಕ್ಟೀಸ್ ಆಗಿರ್ಬೋದು ಅವನಿಗೆ, ನೀವು ಕಮೆಂಟ್ ಮಾಡ್ರಿ.
ಪ್ರತಿ ವರ್ಷ ಹಿಂಗ ಈಡಾಗ್ಲಿ ಅಂತ ಸ್ವಲ್ಪ ಹಿಟ್ಟ ಮೈದಾ ಹಿಟ್ರ ಎಲ್ಲಾರ ಸ್ವಲ್ಪ ಎಕ್ಸ್ಟ್ರಾ ಅದನ್ನಾಗ ಹಾಕಿ ಅದನ್ನ ಗುಲಾಬ್ ಜಾಮೂನ್ ಮಾಡ್ತಿದ್ರ.
ಹಾಕ್ತಿದ್ರ ಹಾ ಈ ವರ್ಷ
ಅವಾಗ ಸ್ವಲ್ಪ ನಡಕದ ಗಟ್ಟಿ ಗಟ್ಟಿ ಸ್ವಲ್ಪ ಗಟ್ಟಿ ಉಳ್ದೈತಿ ಸ್ವಲ್ಪ.
ಗಟ್ಟಿ ಉಳಿತಿತ್ತು, ಬಾಳಲ್ಲ ಸಾಫ್ಟ್.
ಇದು ಫುಲ್ ಮೆತ್ತಗ ಬಟ್ ಈ ಸೇರಾತೆ ಇಲ್ಲ.
ಎದಕ್ ಅದ ಗಟ್ಟಿನ ಸೇರ್ತತ್ ನನಗೆ ನೋಡ್ರಿ. ಏನ್ ಹೇಳಿದ್ಲು ಏನೋ ಒಟ್ಟು ಹೇಳಿದ್ಲು ಕಲ್ಯಾಣಿ. ರಿಟರ್ನ್ ಗಿಫ್ಟ್ ಕೇಳು.
ರೀ. ನಾ ಬಂದ್ರೆ ಎಷ್ಟ ಅದಕ್ಕೆ ಬರ್ತಾರ ಅಂದ್ರೆ ನನ್ ಕಾರ್ ಐತಲ್ಲ ರೀ. ಸ್ವಾರ್ಥಿ ಚೇತನ್ is a ಸ್ವಾರ್ಥಿ ಗಾಯ್.
ಹೌದೌದೌದೌದು,
ಇರ್ಬೇಕು, ಸೆಲ್ಫಿಶ್ ಇರ್ಬೇಕು ಲೈಫ್ದಾಗ.
ಸೆಲ್ಫಿಶ್ ಇರ್ಬೇಕ.
ಇವ್ರು ಇಷ್ಟ್ ಇವ್ರೊಳಗ ಇವ್ರ ಫ್ರೆಂಡ್ ಒಳಗ ಇವ್ರೊಬ್ರು ಚಲೋ ಅದಾರ ಮನಸ್ಲಿಂದ.
ಹೌದು,
ಇವ್ರಿಲ್ಲ ಕೆಟ್ಟಾರ ಅವರು.
ಏ ಎಂತ ಹೊಲಿಸಿದಾನ.
ನಾ ಸೆಲ್ಫಿಶ್ ಅದೇ ನೀವು ಒಪ್ಕೋತೇನಿ.
ಹಾ ರೀ,
ನಾ ಅವ್ರಿಗೆ ನಾ ಏನ್ ಮುಂದ್ ನಂಗ್ ಬೇಕಂತ ನಾ ಮಾಡಂಗಿಲ್ಲ, ತಾವಾಗ ಬಂದಿರ್ತಾರ ಹೆಲ್ಪ್ ಮಾಡಾಕ.
ಏನಿದೆ ಹಿಂಗಂದ್ರ?
ನಾವಾಗೆ ಹೆಲ್ಪ್ ಮಾಡ್ತೇವಂತ ಹಂಗ. ಇನ್ ಆತಲ್ಲ ಕೇಳ ಕ್ವಶನ್ ಏನ್ ಯಾವಾಗ ಹಿಂಗ್ ಕಾಲ್ ಮಾಡಿ ಚೇತನ್ ಅವ್ರ ಅದ್ ಇದು ರೀ ಅದ್ ಇದು ರೀ ಅಂತ ಕೇಳ್ತಿಲ್ಲ, ಅವಾಗ ಸೆಲ್ಫಿಶ್ ಹಾಕ್ಯಾನಂತ ನೀನ ಮಾರಿ ಬಿಡ್ತಾನಂತೇನ.
ಹೆಲ್ಪ್
ಆತ್ ಬಿಡು, ಮನಿ ಕರಿಸಿ ಚಲೋ ಮರ್ಯಾದೆ ಕೊಟ್ಲು ಕಣೋ. ಆ ಗಣಪ ಗಣಪ,
ಮನಿ ಕರೆಸಿ ನೋಡ್ತಿದ್ದಿಲ್ಲ
ಇದು ನಿನಗೂ ನನಗ್ ಗೊತ್ತೈತ್, ನಿನಗೂ ತಡ್ಕೊಳಕ್ ಆಗವಲ್ದಂತೆ.
ಇಲ್ಲ ಇಲ್ಲ ಇಲ್ಲ, ಏ ಇಲ್ಲಿ ಕನ್ನಡ ಐತೆ, ಆ ಕಡೆ ಆ ಕಡೆ ನೋಡಿ ಮಾತಾಡ, ಅಲ್ಲೇ ಇರೋದು ಗಣಪ.
ತಡಿ ತಡಿ. ಹಾ ಗಣಪ, ನಿನಗೂ ತಡ್ಕೊಳಕ್ ಆಗವಲ್ಲ ಅಂತ ಗೊತ್ತಾಯ್ತ್ ನನಗ.
ಅಂದ್ರ ಇವೆಲ್ಲ ನೋಡ್ರಿ ನೆನಪಿಟ್ಟಾರ ಅಂದ್ರೆ ಇಂದ ಪ್ಯೂರ್ ಫ್ರೆಂಡ್ಶಿಪ್.
ಇರ್ಲಿ ಬಿಡ್, ಆತ್ ಬಿಡು ಬೇ.
ಆತರಿ ಆತರಿ.
ಆದ್ರೂ ಬ್ರೋ ನಿಮ್ಗ್ ಮನಿ ಕರೆದ್ ನಿಮ್ಗೆ ಏನ್ ಸೆಲ್ಫಿಶ್ ಅನ್ನೋದೈತಲ್ಲ, ಇದು ಬಾಳ
ಆ ಆಯ್ತಲ್ಲ, ಚಲೋ ಬಹುಮಾನ ಕಣೋ. ಆ ಬೇಕಾಗಿತ್ತು, ಹಿಡ್ಕೊ ಇಲ್ಲಿ.
ಇದೆ ನಿಂದ ರಿಟರ್ನ್ ಗಿಫ್ಟ್.
ನಾ ಚಪ್ಪಾಳಿ ಹೊಡೆಯಬೇಕು.
ಇಷ್ಟೆಲ್ಲ.
Thanks Kalyani, thanks.
ಅದು ಇಂಗ್ಲಿಷ್ ಇವ್ರದ್ದು.
ಒಳ್ಳೆ ಬಹುಮಾನ, ಉಡಿ ತುಂಬ್ದಂಗ ಆತದ ಇಲ್ಲಿ ಕರಿ.
ಬನ್ನಿ ವಿಸರ್ಜನೆ.
ಆ ಇನ್ನು ಮುಗೀತೇನ್, ಇನ್ ಎಲ್ಲಾ ವಿಸರ್ಜನೆಗೆ ಹೋಗ್ತೇವ್ ನಾವು. ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಬಾಪ್ಪ ರೇ ಬಾಪ್ಪ, ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ.
ಗಣಪತಿ ಬಪ್ಪ. ಕಲ್ಯಾಣಿ ಎಲ್ಲಕ್ಕೂ ಚಪ್ಪಾಳಿ ಹೊಡ ಅಂತವ.
ಖುಷಿ ಅಲ್ಲ, ಮತ್ ನೆಕ್ಸ್ಟ್ ಇಯರ್ ಬರ್ತಾರ ಅವ್ರು.
ಇಲ್ಲಿ ಅಳ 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 ಕಲ್ಯಾಣಿ.
ಎಲ್ಲರಿಗೂ ಕೊಡು.
बोलो श्री गजानन महाराज की, बोलो श्री गजानन महाराज की। बाप्पा रे बाप्पा,
ಕುಡಿ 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 ಕುಡಿ, ಒಟ್ಟ ಕೊಡ್ಬೇಕು ಅನ್ನೋದಿಲ್ಲ, ಏನಿಲ್ಲ. ಸ್ವಾರ್ಥಿ ಸ್ವಾರ್ಥಿ ಇಲ್ಲೇ ಕಾಣತತ್ರಿ, ಸ್ವಾರ್ಥಿ ಸ್ವಾರ್ಥಿ. ಅಯ್ಯೋ ಹೊಟ್ಟೆ ಕೆಡ್ದೈತಿ ಅವತ್ ಕಲ್ಯಾಣಿ, ಹೊಟ್ಟೆ ಕೆಡ್ದೈತಿ ಅವತ್ ಕಲ್ಯಾಣಿದು.
ವ್ಲಾಗ್ the highlight ಮಾಡೋದು.
ಆತ್ ನಡಿ. ಹಾ ಸ್ವಾರ್ಥಿ ಕಲ್ಯಾಣಿ. ಅಯ್ಯೋ ಕೊಡ ಅಂತಪ್ಪ ಕಲ್ಯಾಣಿನು. ದೇವ್ರ ಆಶೀರ್ವಾದ, ಗಣಪತಿ ಹೊಲದ ಇವತ್ ನಮಗ್.
ತಗೋರಿ.
ಇಲ್ಲಿ ಇವರು ಓಣಿ ಗಣಪತಿನೂ ಇವತ್ತ ವಿಸರ್ಜನೆ ಐತ್ರಿ. ಕಲ್ಯಾಣಿ ಎಲ್ಲಾರ್ನು ನಿಲ್ಸಾತಾಳ್ರಿ. ಹಾ ನಿಲ್ಲಿಸ್ ಕಲ್ಯಾಣಿ, ನಾವ್ ಹಿಂದಂತ್ರಿ. ಉಡಾಳ್ ಉಡಾಳ್ ಹುಡುಗರು ನಿಂದ್ ನಿಂದಿರ್ಸ್ಬಿಟ್ರ. ಧಾರವಾಡದ ಕ್ರಿಯೇಟರ್ಸ್ ಬರತ್ತಾರ್ರಿ ಇಲ್ಲ, ಸನ್ಮಾನದಿಂದ ಕರ್ಸ್ಬೇಕ. ಇಲ್ಲ ಧಾರವಾಡದ ದೊಡ್ಡ ಕ್ರಿಯೇಟರ್ ಪ ಅವ.
ಏ ಅಣ್ಣ ಹಂಗೆಲ್ಲ ಅನ್ಬೇಡಪ್ಪ ಅಣ್ಣ, ಏನಿಲ್ಲ.
ಸುಮಿತ್ ಅಣ್ಣಂಗೆ ಸುಮಿತ್ ಅಣ್ಣಂಗೆ
ಜೈ, ಜೈ. ಇದನ್ನ ನಿಂದ ಇದು ವಿಡಿಯೋದ ಇಂಟ್ರೋ ಇಟ್ಕೊಂಡ್ಬಿಡ.
ಇಟ್ಕೊಂಡ್ಬಿಡು ಬೈ, ಮಸ್ತ್ ಆಕೇತಿ.
ಸುಮಿತ್ ಅಣ್ಣಂಗೆ ಜೈ, ಸುಮಿತ್ ಅಣ್ಣಂಗೆ
ಮಾಡ್ತೀವಪ್ಪ ಎಲ್ಲಾರು ಮುಂದೆ. ಓಪ ಅಣ್ಣ.
ಸುಮಿತ್, ಸಾರಿ ಸುಮಿತ್, ಸಾರಿ ಸುಮಿತ್. ಸಾಹಿಲ್ಗೆ
ಸಾಹಿಲ್ ಆಲ್ರೆಡಿ ಅದ.
ಅದಾನಲ್ಲ, ಕನ್ಫರ್ಮ್ ಆತು ಧಾರವಾಡಕ್ ಬಂದು. ಏ
ಆರ್ಪಿ ಇಲ್ಲಿ ಬಾ, ಜಾಗ ಐತಿ.
ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ.
ಹೆಂಗ
ನಾವೇನ್ ಪೋಸ್ ಕೊಡೋಣ?
ಹೇಗೆ?
ನೆಲಗಿ ನೆಲಗಿ ತೆಗಿಯೋ.
ಅವ ಹೇಗೆ
ಆ ಬಾ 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 ಬಂದ ಬಂದ.
ಮಣ್ಣಿನ ಮಗನು ಇವನು.
ಲವ್ you ಕಣೋ.
ಸುಮಿತ್ ಅಣ್ಣಂಗೆ ಬೇಡ ಬೇಡ, ಏ ಬೇಡ.
ಇಲ್ಲ ನೀ ಸತ್ತು, ನಿನ್ ಜೊತೆ ಕೊಲಾಬ ಇಲ್ಲ. ನೀ ಸಿಟ್ಟಿಗೆ ಎಬ್ಸಿದ್ವಿ ಅವ್ನು,
ಅಯ್ಯೋ ಮೊನ್ನೆರ ಮಾತಾಡಿದ್ವಲ್ರಿಪ್ಪ. ಛೇ,
ಸಿಟ್ಟಿಗೆ ಎಬ್ಸಿದ್ವಿ ಮುಗೀತಿಲ್ಲ. You are banned. ನಾನ್ ಅದೇನ್ರಿ, ಯಾಕಂದ್ರೆ ನಾನ್ ಸ್ವಲ್ಪ ದೊಡ್ಡ ಹೋಕನಲ್ಲ, ಇವ್ರು ಇಲ್ಲೇ ಲೋಕಲ್ ಆಗ್ತಾರಂತೆ.
ಎಷ್ಟಾದ್ರೂ ಮಾಲಕ್ರ ಸಾವ್ಕಾರ.
ಮಲಕ್ರ ಏ ಸಾರಿ, ಸಾಹಿಲ್ ಗಿಡಿಲ್ಲ.
ಸಾಹಿಲ್ ಸಾಹಿಲ್
ಸಾಹಿಲ್ ಸಾಹಿಲ್ ನಿನಗ್ ಡುಬ್ಬ ಕೊಟ್ಟ ನೋಡವ, ನಿನಗ್ ಕಾಡ್ಸ್ಬೇಕಂತ.
ಜೋರು ಜೋರ ಅಂತ ಪ್ಲೀಸ್ ಹೋಗೋಣ,
ಇದು ಹುಚ್ಚು ಬರ ಅಂತಾರೆ, ಅದಕ್ಕ ಲಘು ಆಟ ಗುಟ ಜಯಣ್ಣ ಅಂತ ನಾವ.
ಪ್ಲೀಸ್ ಬ್ರೋ.
RP ರಬ್ಬರ್ ಬ್ಯಾಂಡ್ ಹಾಕಿಟ್ಟಾನ ಅದಕ್ಕ.
ಮುಗಿಸಸ್ತೇನೆ ಬಳ. ಹಾ ಎಷ್ಟೊತ್ತ
ಹೋಗೋಣ ಹೋಗೋಣಂತ್ರಿ, ಹೊಂಟ್ವಿ.
ಲಾಸ್ಟ್ ಐತಿ ಮತ್ತೆ.
ಆಟ ಗುಟ ಜೈ ಹಿಡ್ಕೊ ನನ್ ಬೈ.
ಮುಗೀತ್, ಬಾಳ ಬಾಳ
ಬರೋಣ್ರಿ Prateek.
Sir, thank you so much ಬಂದಿದ್ದಕ್ಕೆ ಬಹಳ ಖುಷಿ ಆತ.
See see you see you see you. Dharwad ಕ್ರಿಯೇಟರ್ಸ್ಗೆಲ್ಲ ಬಾಯ್ ಹೇಳ ಅಂತೀನ್ರಿ ಅಣ್ಣ.
ಎಸ್ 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 ಎಸ್
ಬರೋಣ, see you see you.
ಓಕೆ, ಬಂದಿದ್ದು.
ಬರೋಣ್ರಿ ಸೌಕಾರ. ಹಾ ಬರೋಣ್ರಿ. ಬಂದ್ಗಿಂದ್ರಿ ಮತ್ ನನ್ನಿಂದ ಬರೋನ್ ಸಾಹಿಲ್ ಅವ್ರೆ, ಬರೋಣ್ರಿ ನಿತೀಶ್ ಅವ್ರೆ. ಆಗಲ್ಲೇ ಜೀವನ ಅಂದ್ ಬಿಟ್ಟಿದ್ದೆ. ಬರೋಣ್ರಿ ಸರ್. ಕಲ್ಯಾಣಿ ಅವ್ರೆ ಬಾಯ್ ರೀ.
Thank you Chetan ಅವ್ರೆ, thank you so much.
ಚಲೋ Finally ಕಲ್ಯಾಣಿ ಊಟ ಮಾಡ್ಸಿದ್ಲ ತಂದ್ ರೊಕ್ಕದ್ಲೆ ಖುಷಿ. ಗಣಪನ ಕೃಪೆ ಐತಿ ಇವತ್ತ. ಆಂಟಿ ಹೋಗ್ ಬರ್ತೇನೆ. ಜಾಮೂನ್ ಚಲೋ ಆಗಿದ್ದು. ಈಗ ನಂಬರ್ ತೊಗೊಂಡ್ಬಿಡಲ್ಪ. ಪೊಲೀಸ್ PSI ಆಗೋರ್ ಅದಾರ ಇವ್ರ. ಯಾವಾಗ ಈಗ ತಗೊಂಡಿಟ್ಕೊಂಡು ಮುಂದೆ ಹೆಲ್ಪ್ ಆಗಿ ಆಗ್ತೈತಿ. ಗಿಚ್ಚ.
ಅವ್ರು ವ್ಲಾಗ್ ಹಾಕ್ತಾರೆ, ಅವ್ರ PR ನ ರೊಕ್ಕ ಪೇ ಮಾಡಲ್ರಿ.
ನಾ ವ್ಲಾಗ್ನಾಗೆಲ್ಲ ಪೊಲೀಸ್ PSI ಇರುವಂತ ವ್ಲಾಗ್ ಇದೆ. ಬರ್ರಿ ಹಿಂದ್ ಬರ್ರಿ. ಆಗಲ್ರಿ ಇವ್ರ ಅದ್ರ ಅಪೋಸಿಟ್ ರೀ. ಹಿಡಿದ್ ಬಿಡ್ರಿ ಈಗ ಇವ್ರನ್ನ. ರೈತರ ಮಣ್ಣಿನ ಮಗನು ಇವನು ಕೊಡುಗೈದಾನೆ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.